ಹಾಯ್, ಹಲೋ, ನಮಸ್ಕಾರ. ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ, ಸುಸ್ವಾಗತ. ಎಲ್ಲ ನಲ್ಮೆಯ ಹಾಗೂ ಪ್ರೀತಿಯ ಕನ್ನಡದ ಮನಸ್ಸುಗಳಿಗೆ ನನ್ನ ಪ್ರೀತಿಯ youtubechannel germanyಯಲ್ಲಿ kannadathi ಚಾನೆಲ್ಗೆ ಸ್ವಾಗತ, ಸುಸ್ವಾಗತ. ಒಂದು ಸ್ವಲ್ಪ ಎಕ್ಸೈಟೆಡು ಜೊತೆಗೆ ನರ್ವಸ್ ಕೂಡ ಇದ್ದೀನಿ, because ಹೇಗೆ ತಗೋತಾರೆ, ಹೇಗೆ ರಿಸೀವ್ ಮಾಡ್ತಾರೆ ಅಂತ ಸ್ವಲ್ಪ ಭಯ ಇದೆ. ಆ್ಯಂಡ್ ಅದ್ರ ಜೊತೆಗೆ ಜರ್ಮನಿಯಿಂದ vlogs ಮಾಡ್ತಿದ್ದೀನಿ. ಸೊ ಕನ್ನಡದ vlogs ಆಗಿರುತ್ತೆ ಇದು. Thank you first of all ನನ್ನ ಯೂಟ್ಯೂಬ್ ಚಾನಲ್ನ ನೀವು ರೀಚ್ ಔಟ್ ಮಾಡಿದ್ದಕ್ಕೆ, ನೋಡ್ತಿರೋದಕ್ಕೆ. ಹಾಗೆಯೇ ಸೊ ನನ್ನ ಬಗ್ಗೆ ಒಂದು ಪುಟ್ಟ ಪರಿಚಯ ಮಾಡಿಕೊಡ್ತೀನಿ. ನನ್ನ ಹೆಸರು ತೇಜಸ್ವಿನಿ ಕಾಂತರಾಜ್ ಅಂತ. So actually born Chitradurga, but brought up ಬೆಳೆದಿದ್ದು, ಲೈಫ್ ಸ್ಟೈಲು ಪ್ರತಿಯೊಂದೂ ಬೆಂಗಳೂರಿಂದಾನೇ. ಸೊ ಬೆಂಗಳೂರು ಬೆಡಗಿ ಅಂತ ಹೇಳ್ಬೋದು. ಸೊ ನಾನು ಬೆಂಗಳೂರು ಹುಡುಗಿನೇ, ಯಾಕಂದರೆ ಲೈಫು ಆ್ಯಂಡ್ ಬಹುಶಃ ಜೀವನ ಹೇಗೆ ಮಾಡೋದು ಅಂತ ಹೇಳ್ಕೊಟ್ಟಿದ್ದು ಬೆಂಗಳೂರು. ಸೊ ನನ್ನ ಸ್ಕೂಲಿಂಗ್ ಇರ್ಬೋದು, ಕಾಲೇಜ್ ಇರ್ಬೋದು, ಪ್ರತಿಯೊಂದು ಬೆಂಗಳೂರಲ್ಲೇ ಆಗಿದ್ದು. ಸೊ ಆಬ್ವಿಯಸ್ಲಿ ನಾನು karnataka ದ ಹುಡುಗಿ, ಕನ್ನಡದ ಹುಡುಗಿ ಅಂತ ನಿಮಗೆ ಗೊತ್ತಾಗಿದೆ. ಅಲ್ಲಿಂದ ಲೈಫು ಒಂದು ಬೇರೆ ಟರ್ನ್ ತಗೊಳ್ತು. ನಾನು ಮೀಡಿಯಾ ಸ್ಟೂಡೆಂಟು. ಸೊ ನಾನು ಕ್ವಾಲಿಫೈ ಆಗಿರೋದು ಜರ್ನಲಿಸಮ್ ಆ್ಯಂಡ್ ಲಿಟ್ರೇಚರಿಂದ. ಸೊ ಯಾ, ನಾನು ಮೀಡಿಯಾ ಸ್ಟೂಡೆಂಟ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಬ್ಯಾಚುಲರ್ಸ್ ಮಾಡಿದ್ದು ಇಂಗ್ಲೀಷ್ ಲಿಟ್ರೇಚರ್ ಮತ್ತು ಜರ್ನಲಿಸಮ್ ಸಬ್ಜೆಕ್ಟ್ಸಲ್ಲಿ. ಬಟ್ ಅದಾದ ನಂತರ ನನಗೆ ಆಸಕ್ತಿ ಜಾಸ್ತಿ ಆಯಿತು ಜರ್ನಲಿಸಮ್, ಮೀಡಿಯಾ, ಆ್ಯಂಕರಿಂಗ್ ಎಲ್ಲದ್ರ ಮೇಲೂ. ಸೊ ಅದ್ರ ಮೇಲೆ ವರ್ಕ್ ಮಾಡಿ ನಾನು ಮಾಸ್ಟರ್ಸ್ ಮಾಡಬೇಕು ಅಂತ ಅಂದ್ಕೊಂಡೆ. ಸೊ ಆ್ಯಕ್ಚುಲಿ ಮಾಸ್ಟರ್ಸ್ ಅಂತ ಬಂದಾಗ ನನಗೆ ಇನಿಷಿಯಲಿ ಪ್ಲ್ಯಾನ್ ಇದ್ದಿದ್ದು ನಾನು ಮಾಸ್ಟರ್ಸ್ ಜರ್ನಲಿಸಮಲ್ಲೇ ಮಾಡಬೇಕಾ ಅಥವಾ ಲಿಟ್ರೇಚರಾ ಅಥವಾ what else ಅಂತ. ಸೊ ನಾನು ಮಾಸ್ಟರ್ಸ್ ಮಾಡಿರೋದು ಜರ್ನಲಿಸಮ್ ಮತ್ತು ಮಾಸ್ ಕಮ್ಯುನಿಕೇಷನ್. ಸೊ ತುಂಬ ಜನ ಹೇಳ್ತಿರ್ತಾರೆ ನಿಮ್ಮ ವಾಯ್ಸ್ ತುಂಬ ಚೆನ್ನಾಗಿದೆ, ನಿಮ್ಮ ಕಮ್ಯುನಿಕೇಷನ್ ಚೆನ್ನಾಗಿದೆ ಅಂತ. ಸೊ ಪ್ರಾಬಬ್ಲಿ ಇದೆಲ್ಲಾದ್ರೂ ಕ್ರೆಡಿಟ್ಸು ನನ್ನ ಎಜುಕೇಷನಿಂದ. ಸೊ ನಾನು masters in journalism. In fact education wise ಚೆನ್ನಾಗಿದ್ದೆ, ಅಕಾಡೆಮಿಕಲಿ I was good, ಒಳ್ಳೆ ಮಾರ್ಕ್ಸ್ ಬರ್ತಿತ್ತು and merit student, rank holder. So of course ಚೆನ್ನಾಗಿ ನಡೀತಿತ್ತು ಲೈಫು. ಲಿಟ್ರೇಚರು ತುಂಬ ಇಂಟ್ರೆಸ್ಟ್ ಇದ್ದಿದ್ರಿಂದ ನಾನು ಅದನ್ನು ಕೂಡ ಕಂಪ್ಲೀಟ್ ಮಾಡಿಕೊಂಡೆ. ಮೀಡಿಯಾ ಬಗ್ಗೆ ತುಂಬ ಆಸಕ್ತಿ ಇದ್ದಿದ್ರಿಂದ ನಾನು ಜರ್ನಲಿಸಮ್ನ ಸೀರಿಯಸ್ ಆಗಿ ತೊಗೊಂಡೆ. ಬಟ್ ಅದಾದ ನಂತರ ಫ್ರೀಲಾನ್ಸಿಂಗ್ ಮಾಡಿಕೊಂಡು ವಾಯ್ಸ್ ಓವರು, ಆಮೇಲೆ ಸ್ವಲ್ಪ ಆ್ಯಕ್ಟಿಂಗು, ಇದು ಅದು ಎಲ್ಲ ಮಾಡ್ತಾಯಿದ್ದೆ. ಥಿಯೇಟರ್ ಇಂಟ್ರೆಸ್ಟಿಂದ ಸ್ವಲ್ಪ ಆ್ಯಕ್ಟಿಂಗು ಎಲ್ಲ ಇಂಟ್ರೆಸ್ಟ್ ಇತ್ತು ನನಗೆ. ಸೊ ರಂಗಭೂಮಿಲಿ ಮಾಡ್ತಿದ್ದೆ ಇನಿಷಿಯಲಿ. ಬಟ್ ಅದಾದಮೇಲೆ I thought okay no, ನಾನು ಕಂಪ್ಲೀಟಾಗಿ ಜರ್ನಲಿಸ್ಟ್ ಆಗಬೇಕು, ಆ್ಯಂಕರಿಂಗ್ ಮಾಡಬೇಕು ಅಂತ. ನನಗೆ ಬ್ಯಾಂಗ್ಳೂರಲ್ಲಿ ತುಂಬ ಜನ ಸಪೋರ್ಟ್ ಮಾಡಿದ್ದಾರೆ, ತುಂಬ I think I have to tell, ತುಂಬ ಇವೆಂಟ್ಸ್ ಪೇಜ್ ಅವರು ನನಗೆ ಆ್ಯಂಕರಿಂಗ್ ಅವಕಾಶ ಕೊಟ್ಟಿದ್ದಾರೆ. ಸುಮಾರು ಕಡೆ ನಾನು ಆ್ಯಂಕರಿಂಗ್ ಮಾಡಿದ್ದೀನಿ, ನಿರೂಪಣೆ ಮಾಡಿದ್ದೀನಿ, ವಾಯ್ಸ್ ಓವರ್ ಕೊಟ್ಟಿದ್ದೀನಿ. Yeah, my life was going good, but life ನಿಜವಾಗ್ಲೂ ತುಂಬ ಟರ್ನ್ಸ್ ಆ್ಯಂಡ್ ಟ್ವಿಸ್ಟ್ ಕೊಟ್ಟಿದೆ ನನಗೆ. ನಾನು ಬಂದು ಒಂದು ಚಾನಲಲ್ಲಿ ಆ್ಯಕ್ಚುಲಿ anchor ಆಗಿ ಸ್ಟಾರ್ಟ್ ಮಾಡಬೇಕಿತ್ತು after my masters, but all of a sudden I think ನನಗೆ ಕೆಲವು ಇನ್ಸ್ಟಿಟ್ಯೂಷನ್ಸಿಂದ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ಕಾಲ್ ಬರುತ್ತೆ. ಕಾಲೇಜಲ್ಲಿದ್ದಾಗ ಖಂಡಿತ ತುಂಬ ಚೆನ್ನಾಗಿ ಟೀಚ್ ಮಾಡ್ತಿದ್ದೆ. ಆ್ಯಕ್ಚುಲಿ ನಾನು ಚಿಕ್ಕವಳಿದ್ದಾಗ್ಲಿಂದನೂ ಟೀಚರ್ ಆಗಬೇಕು, ಪ್ರೊಫೆಸರ್ ಆಗಬೇಕು ಅಂತೆಲ್ಲ ಆಸೆ ಇಟ್ಕೊಂಡಿದ್ದೆ. But I didn't think so ನಾನು ನಿಜವಾಗ್ಲೂ ಒಂದಿನ I will be really good teacher ಅಂತ. But yeah, it was in my way ಅಂತ ಹೇಳ್ಬೋದು. ಫಾರ್ಚುನೇಟ್ಲಿ ನನಗೆ ಸುಮಾರು ಇನ್ಸ್ಟಿಟ್ಯೂಷನ್ಸಿಂದ ಕಾಲ್ ಬಂತು, and I have to be really grateful for all the people. ಅವರೆಲ್ಲ ನನ್ನ ಮೇಲೆ ತುಂಬ ಪ್ರೀತಿ ಪ್ರೋತ್ಸಾಹ ಇಟ್ಟು you can do it ಅಂತ ಅವಕಾಶ ಕೊಡ್ತಿದ್ರು. ಬಟ್ ಯಾ, ಕೆಲವನ್ನ ನಾನು ಚೂಸ್ ಮಾಡಿಲ್ಲ. ಅದೇ ಕೆಲವೊಂದು ಬ್ಯಾಂಗ್ಳೂರಲ್ಲಿ ಇರಲಿಲ್ಲ, ಇನ್ನು ಕೆಲವೊಂದು ಪಂಜಾಬ್ ವೈ ಎಸ್ ಇನ್ಸ್ಟಿಟ್ಯೂಷನ್ಸ್ ಅಂತ. ಸೊ ಪ್ಯಾಕೇಜು ಸ್ಯಾಲ್ರಿ ಎಲ್ಲ ಚೆನ್ನಾಗಿದ್ರೂ ಕೂಡ ಪೇರೆಂಟ್ಸು ಕಳಿಸ್ಲಿಲ್ಲ. ಸೊ ಯಾ, ಅಫ್ಕೋರ್ಸ್ ಅವಾಗಲೂ ನಾನು I thought okay have to step back ಅಂತ ಅಂದ್ಕೊಂಡೆ. ಮೀಡಿಯಾದಲ್ಲಿ ಹೋಗಿ ಕೆಲಸ ಮಾಡೋಣ ಅಂತಂದರೆ ಇನಿಷಿಯಲಿ ಪೇರೆಂಟ್ಸ್ ಒಪ್ಪಿಗೆ ಇರಲಿಲ್ಲ. ಸೊ ಯಾ, ಲೈಫಲ್ಲಿ ತುಂಬ ಟ್ವಿಸ್ಟು ಟರ್ನ್ಸು ಆದಮೇಲೆ ಡಾನ್ ಬಾಸ್ಕೋ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸಲ್ಲಿ ನನ್ನ ಕೆರಿಯರ್ ಸ್ಟಾರ್ಟ್ ಮಾಡಿದೆ. ಅಸಿಸ್ಟೆಂಟ್ ಪ್ರೊಫೆಸರ್ ಆಗಿ ವರ್ಕ್ ಮಾಡಿದೆ. ಆಲ್ಮೋಸ್ಟ್ ಮಾಸ್ಟರ್ಸ್ ಮತ್ತು ಬ್ಯಾಚುಲರ್ಸ್ ಸೇರಿ ಒಂದು four hundred to four fifty ಸ್ಟೂಡೆಂಟ್ಸ್ಗೆ ಟೀಚ್ ಮಾಡಿದ್ದೀನಿ ನಾನು. ಆ್ಯಂಡ್ ಅದೆಲ್ಲದು ನನ್ನ ಲೈಫ್ನ ಒಂದು ಒಳ್ಳೆ ಪಾತಲ್ಲಿ ಕರ್ಕೊಂಡು ಹೋಗಿದೆ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಆ್ಯಂಡ್ ನನ್ನ ಕನ್ನಡ ಮತ್ತು ಇಂಗ್ಲೀಷ್ ಫ್ಲೂಯೆನ್ಸಿ ಎರಡೂ ಕೂಡ ಚೆನ್ನಾಗಿತ್ತು. ಸೊ ಚೆನ್ನಾಗಿ ಮಾತಾಡ್ತಿದ್ದೆ, I had good communication ಅಂತ. ಫ್ರೀಲಾನ್ಸಿಂಗಲ್ಲಿ ನಾನು ಕಂಟೆಂಟ್ ಆಗಿರಲಿ ಅಥವಾ ಇಂಗ್ಲೀಷಲ್ಲಿ ಕೆಲವೊಂದು ವಾಯ್ಸ್ ಓವರ್ಸ್ ಇದೆಲ್ಲ ಹಾಗೆ ಕಂಟಿನ್ಯೂ ಮಾಡ್ತಾ ಇದ್ದೆ. I think life was really nice, ಚೆನ್ನಾಗೇ ಇತ್ತು. All of a sudden again ನಾನು ಹೇಳಿದ್ನಲ್ಲ, life is full of surprises ಅಂತ. Last December like twenty twenty three soulmate came my way. It was amazing ನಿಜವಾಗ್ಲೂ ಆ ಜರ್ನಿ ನೆನ್ಸ್ಕೊಂಡ್ರೆ. ಯಾ, ಸೊ ಅಗೇನ್ ಮತ್ತೆ ಜೀವನ ಮತ್ತೊಂದು ಟರ್ನ್ಗೆ ರೆಡಿ ಆಗಿತ್ತು. But it was all quick, ಯಾವುದು ಡಿಸೈಡೆಡ್ ಅಲ್ಲ, ಪ್ಲ್ಯಾಂಡ್ ಅಲ್ಲ. ನನಗೆ ತುಂಬ ಶಾಕಿಂಗ್ ಆಗಿತ್ತು. ಸೊ ಬಟ್ ಯಾ, ಮತ್ತೊಂದು ಮೂವ್ನ ನಾನು ಬಿಗ್ ಸ್ಟೆಪ್ ತೊಗೊಳ್ಳೇಬೇಕಿತ್ತು. ಬಟ್ ಸ್ಟಿಲ್ ನಾನು ಜಾನ್ವರಿ ಟು ಆಗಸ್ಟ್ ಮತ್ತೆ ನಾನು ಕೆಲಸ ಕಂಟಿನ್ಯೂ ಮಾಡಿ ಅದಾದ ನಂತರ ಸದ್ಯಕ್ಕೆ germany ಯಲ್ಲಿ ಶಿಫ್ಟ್ ಆಗಿದ್ದೀನಿ. ಸೊ germany ಯಲ್ಲಿ ಸೆಟಲ್ ಆಗಿದ್ದೀನಿ. ಈಗ ಈ ವ್ಲಾಗ್ ಕೂಡ germany ಯಿಂದನೇ ಮಾಡ್ತಾ ಇರೋದು. ಇಲ್ಲಿಗೆ ಬಂದಾಗ ತುಂಬ ಭಯ ಇತ್ತು, ಹೇಗೆ ಏನು ಕತೆ, ಹೇಗಿರುತ್ತೆ ಜೀವನ ಅಂತ. ಬಟ್ ಅಷ್ಟು ಬೇಗ ನಾನು ಇದಕ್ಕೆ ಒಕ್ಕೊಂಡಿದ್ದೀನಿ, ಚೆನ್ನಾಗಿದೆ, I am enjoying everything. So ಈಗ ನನ್ನ ಚಾನಲ್ ಬಗ್ಗೆ ಮಾತಾಡೋದಾದರೆ, ಆ್ಯಕ್ಚುಲಿ ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನನಗೆ ನಿಮ್ಮ ವಾಯ್ಸ್ ಚೆನ್ನಾಗಿದೆ, ಮಿನಿ vlogs ಸ್ಟಾರ್ಟ್ ಮಾಡಿದೆ, ನೀವು ಸಖತ್ತಾಗಿ ಮಾತಾಡ್ತೀರಾ, ಫ್ಲೂಯೆನ್ಸಿ ಚೆನ್ನಾಗಿದೆ, ನಿಮ್ಮ ಭಾಷೆ ಹಿಡ್ತಾ ಚೆನ್ನಾಗಿದೆ ಅಂತೆಲ್ಲ ಕಾಂಪ್ಲಿಮೆಂಟ್ಸ್ ಕೊಟ್ಟಿದ್ದೀರಾ. Thank you very much. And ಅದು ನನಗೆ ಮೋಟಿವೇಟ್ ಮಾಡ್ತು. ಆ್ಯಂಡ್ ತುಂಬ ಜನ ಯಾವಾಗ youtubechannel ಸ್ಟಾರ್ಟ್ ಮಾಡ್ತೀರಾ, ಯಾವಾಗ youtubechannel ಸ್ಟಾರ್ಟ್ ಮಾಡ್ತೀರಾ, ಯಾವಾಗ ಅಂತ ಕೇಳಿದ್ರಿ. So that pushed me, of course, ಯಾಕೆ ಯಾಕೆ ಮಾಡಬಾರ್ದು ಅಂತ ಅನ್ನಿಸ್ತು. ಆ್ಯಕ್ಚುಲಿ ನೋಡಿ ಇವಾಗ ಟೈಮ್ ಆ್ಯಕ್ಚುಲಿ ನಾಲ್ಕೂವರೆ.
ಹಿಂದೆ ನೋಡಿ ಬ್ಯಾಕ್ಗ್ರೌಂಡ್ ಎಷ್ಟು ಕತ್ಲೆ ಆಗಿದೆ ಅಂತ, ವಿಂಟರ್ ಸ್ಟಾರ್ಟ್ ಆಗಿದೆ. ಸೊ ನೀವು ನನಗೆ ತೋರಿಸಿದ ಪ್ರೀತಿಗೆ ನಾನಿವತ್ತು youtubechannel ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೀವೆಲ್ಲರೂ ಜರ್ಮನಿಯಲ್ಲಿ kannadathi ಯೂಟ್ಯೂಬ್ ಚಾನಲ್ಗೆ ಪ್ರೀತಿ ಕೊಡಿ, ಪ್ರೋತ್ಸಾಹ ಕೊಡಿ, ಸಾಕಷ್ಟು ಸಬ್ಸ್ಕ್ರೈಬರ್ಸು, ಲೈಕ್ಸು, ಶೇರ್ಸು ಎಲ್ಲ ಮಾಡಿ. ಆ್ಯಂಡ್ ನಿಮ್ಮ ಮೋಟಿವೇಶನ್ನು ನನಗೆ ಇವತ್ತುವರೆಗೂ ಇಲ್ಲಿ ಕರ್ಕೊಂಬಂದಿದೆ. ಇದು ನಾನು ಇರುವಂಥ ಜಾಗದಿಂದ ತುಂಬ ಹತ್ತಿರ ಇರುವಂಥ ಕೆಫೆ, ನನ್ನ ಫೇವ್ರೇಟು, ಯೂಶ್ವಲಿ ಬರ್ತಾ ಇರ್ತೀನಿ. ಸೊ I thought okay ಇಲ್ಲೇ ನಾನು ಇವತ್ತು ಬಂದು ಫಸ್ಟ್ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂತ. ಬಟ್ ನೋಡಿ ನಾಲ್ಕು ಗಂಟೆಗೆ ಬಂದೆ, ಬಟ್ ಸ್ಟಿಲ್ ಎಷ್ಟು ಕತ್ಲಿದೆ ಅಂತ. ಸೊ ಯಾ, ಇಲ್ಲಿನ ವೆದರ್ಗೂ ಅಡ್ಜಸ್ಟ್ ಆಗಬೇಕು, ಇಲ್ಲಿನ ಕ್ಲೈಮೇಟ್ ಡಿಫ್ರೆಂಟ್ ಆಗಿದೆ, ಫುಡ್ ಡಿಫ್ರೆಂಟ್ ಆಗಿದೆ, ಲೈಫ್ ಸ್ಟೈಲ್ ಡಿಫ್ರೆಂಟ್ ಆಗಿದೆ. ಸೊ ಇದೆಲ್ಲಾನು ನಾನು ಅಕ್ಸೆಪ್ಟ್ ಮಾಡಿಕೊಂಡು ಲೈಫ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ಹೋಪ್ ನಿಮ್ಮೆಲ್ರಿಗೂ ಈ ಚಾನಲಿಂದ ತುಂಬ ತುಂಬ ಎಂಟರ್ಟೈನ್ಮೆಂಟ್ ಸಿಗಲಿ ಆ್ಯಂಡ್ ನೀವೆಲ್ಲರೂ ನನ್ನನ್ನು ತುಂಬ ಇದೇ ಥರ ಪ್ರೀತಿಸಿ ಪ್ರೋತ್ಸಾಹ ಮಾಡಿ. So thank you so much for watching. ನನ್ನ ಯೂಟ್ಯೂಬ್ ಚಾನಲಿಂದ ನಿಮಗೆ ಏನೆಲ್ಲ ಕಂಟೆಂಟ್ ಸಿಗುತ್ತೆ ಅನ್ನೋದು ಹೇಳೋದಾದರೆ, probably it is just like ನನ್ನ ಇಲ್ಲಿನ ಲೈಫ್ ಸ್ಟೈಲು ಆ್ಯಂಡ್ ನಾನು ಇಲ್ಲಿಗೆ ಹೊಸಬ್ಳು. I think Germany ನನಗೆ ಹೊಸ್ತು, ನಾನು ಜರ್ಮನಿಗೆ ಹೊಸಬ್ಳು. ಸೊ ನಾವಿಬ್ಬರು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗಲ್ಲಿ ಇದ್ದೀವಿ, ಇಬ್ಬರು ಕೂಡ ಒಬ್ರಿಗೊಬ್ರು ಹೇಗಿರೋದು ಅಂತ ಕಲ್ತ್ಕೊಳ್ತಾ ಇದ್ದೀವಿ. ಆ್ಯಂಡ್ ನಾನು ತುಂಬ ಅಡಾಪ್ಟ್ ಮಾಡ್ಕೊಂಡಿದ್ದೀನಿ ಇಲ್ಲಿನ ಕಲ್ಚರಲ್ ಶಾಕ್ಸ್ ಆಗಲಿ, ಫುಡ್ ಆಗಲಿ, ಲೈಫ್ ಸ್ಟೈಲ್ ಆಗಲಿ, ಚಳಿನೂ ನೀವು ತಡ್ಕೋತಾ ಇದ್ದೀರಿ. ಸೊ ಅದೇ ಥರ ಇಲ್ಲಿ ಎಲ್ಲ ಏನೇನು ನಡೆಯುತ್ತೆ ಅದೆಲ್ಲವನ್ನೂ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತೀನಿ. ಹೋಪ್ ನಿಮಗೂ ಕೂಡ ಇದು ಇಷ್ಟ ಆಗತ್ತೆ. ಆ್ಯಂಡ್ ಸ್ಪೆಷಲಿ ಟ್ರಾವೆಲ್ vlogs ಅಂತ ಹೇಳ್ಬೋದು, because ನಾನು ಇಲ್ಲಿ ಹೊಸ ಜಾಗಕ್ಕೆ ಎಲ್ಲೆಲ್ಲಿ ಹೋಗ್ತೀನಿ, because Europe ತುಂಬಾ ದೊಡ್ಡದು, ಇಡೀ ಯುರೋಪ್ನ ನಿಮಗೆ ತೋರಿಸ್ತೀನಿ. ಬಹುಶಃ it takes time, ತುಂಬ ದೊಡ್ಡದಿರೋದ್ರಿಂದ ನಿಧಾನಕ್ಕೊಂದೊಂದೇ ನೋಡೋಣ. ಆ್ಯಂಡ್ germany ಚಿಕ್ಕ ಕಂಟ್ರಿ ಅಲ್ವೇ ಅಲ್ಲ, ಇಡೀ ಜರ್ಮನ್ ಟೂರ್ ನಿಮಗೆ ಕೊಡ್ತೀನಿ. ನಾನು ಹೋಗೋ ಪ್ರತಿ ಜಾಗಕ್ಕೂ ಕರ್ಕೊಂಡು ಹೋಗ್ತೀನಿ. ಸೊ ಇದು ನನ್ನ ಇಂಟ್ರೊಡಕ್ಷನ್ ಆಗಿತ್ತು ಈ ವಿಡಿಯೋದಲ್ಲಿ. ನಾನು ಅಂದ್ಕೊಂಡಿದ್ದೆ ಒಂದು, ಅಫ್ಕೋರ್ಸ್ ನಾನು ಅದೇ ಹೇಳೋದು, ತುಂಬ ಪ್ಲ್ಯಾನ್ ಮಾಡಬಾರ್ದು. ನಾನು ಆ್ಯಕ್ಚುಲಿ ಬೆಳಗ್ಗೆ ಪ್ಲ್ಯಾನ್ ಮಾಡಿದೆ ಆ್ಯಂಡ್ ಅಲ್ಲಿ ಹೋಗಬೇಕು, ಇಲ್ಲಿ ಹೋಗಬೇಕು, ರೈನ್ ಟವರ್ ಹತ್ರ ಹೋಗಬೇಕು ಅಂತೆಲ್ಲ ಅಂದ್ಕೊಂಡೆ. Then ಫ್ಲೂಕಲ್ಲಿ ಚೆನ್ನಾಗೇ ಬಂತು. ಸೊ ಇದು ಮನೆ ಪಕ್ಕದಲ್ಲೇ ಇರೋದ್ರಿಂದ I thought okay ಇಲ್ಲೇ ಸ್ಟಾರ್ಟ್ ಮಾಡೋಣ ಅಂತ. ಆ್ಯಂಡ್ ಕೆಲವೊಂದು ವೀಡಿಯೋಸ್ ನಾನು ಸ್ಟಾರ್ಟಿಂಗ್ ಜರ್ಮನಿಗೆ ಬಂದಾಗ ಸೆಪ್ಟೆಂಬರಲ್ಲಿ ಶೂಟ್ ಮಾಡಿದ್ದೀನಿ. ಅದೆಲ್ಲವನ್ನು ನಿಮಗೆ I will try to put those bits in pieces. And ಅದರಲ್ಲಿ ಗಣೇಶ ಹಬ್ಬ ಆಗಿರಲಿ ಅಥವಾ ನಾನು ಹೋಗಿದ್ದ ಫಸ್ಟ್ ಟ್ರಿಪ್, ಅದೆಲ್ಲದ್ರ ಬಗ್ಗೆನೂ ನಾನು ಹೇಳಕ್ಕೆ ಇಷ್ಟಪಟ್ಟಿದ್ದೀನಿ. ಅದೆಲ್ಲ ನಿಮ್ಮ ಮುಂದೆ ತೋರಿಸ್ತೀನಿ ಅಂತ ಹೇಳ್ತಾ, ಜರ್ಮನಿಯಲ್ಲಿ kannadathi ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಆ್ಯಂಡ್ ಲೈಕ್ ಶೇರ್ ಮಾಡಿ, ತುಂಬ ಜನ ಫ್ರೆಂಡ್ಸಿಗೂ ಹೇಳಿ. ಆ್ಯಂಡ್ ಇನ್ಸ್ಟಾಗ್ರಾಮಿಂದ ಬಂದಿರೋ ಎಲ್ಲರಿಗೂ ಲಾಟ್ಸ್ ಆಫ್ love, ತುಂಬ ತುಂಬ love. ಯಾಕಂದರೆ ನಿಮ್ಮಿಂದ ನಾನು ಆ್ಯಕ್ಚುಲಿ ಇಲ್ಲಿಗೆ ಬಂದಿರೋದು, ನೀವು ತುಂಬ ನನ್ನನ್ನು ಪುಷ್ ಮಾಡಿ ಕಳಿಸಿದ್ದೀರಾ. ಸೊ ಇನ್ಸ್ಟಾಗ್ರಾಮರ್ ಸ್ಪೆಷಲಿ ನಿಮಗೆ ಲಾಟ್ಸ್ ಆಫ್ love. ಆ್ಯಂಡ್ ನನ್ನ ಬಗ್ಗೆ ಎಲ್ಲ ಗೊತ್ತಿರೋರು ಆ್ಯಂಡ್ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಎಲ್ಲರಿಗೂ ಸ್ಪೆಷಲ್ love. ಆ್ಯಂಡ್ ಹೊಸದಾಗಿ ನನ್ನ ಚಾನಲ್ನ ನೋಡ್ತಿರೋರಿಗೆ ವಾರ್ಮ್ welcome. Hope ನಿಮಗೂ ಕೂಡ ಈ ಚಾನಲಿಂದ ಖುಷಿ ಸಿಗಲಿ ಅಂತ ಹೇಳ್ತಾ, ತುಂಬ ಬೇಜಾರಾಗಿದ್ದಾಗ ನನ್ನ ಚಾನಲ್ನ ನೋಡಿ, you will get entertainment. ಇಷ್ಟವಾದಲ್ಲಿ ನನ್ನ ಚಾನಲ್ಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಕೀಪ್ ಸಪೋರ್ಟಿಂಗ್. ಈ ನಿಮ್ಮ ಪ್ರೀತಿಯ ಕನ್ನಡತಿಗೆ ಸದಾ ಪ್ರೀತಿ ಪ್ರೋತ್ಸಾಹ ಕೊಡಿ ಅಂತ ಹೇಳ್ತಾ, ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you so much for watching.